ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ Shridevi Hugar, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್ ಮತ್ತು ರೇಖಿ ಮಾಸ್ಟರ್. ಇವತ್ತು ನೀವು ಇರುವಂತಹ ಜಗತ್ತು ಅಥವಾ ನೀವು ಇರುವಂತಹ ಪರಿಸರ ಅಥವಾ ನಿಮ್ಮ ಜೀವನ ಏನಿದೆ ನೋಡ್ರಿ, ಅದನ್ನ ಆ ಪರಿವರ್ತನೆಯ ಒಂದು ರೀತಿಯನ್ನ ನೀವು ಗಮನಿಸಬೇಕು. ಅಥವಾ ನಾನು ಆ ಲೆವೆಲನ್ನು ರೀಚ್ ಮಾಡಬೇಕು, ಆ ಸಾಧ್ಯತೆಗಳು ನನ್ನ ಹತ್ರ ಇವೇನಾ ಅಂತ ಏನಾದರೂ ಯೋಚನೆಗಳು ಮಾಡಿದ್ದೀರಿ ಅಂದ್ರೆ ದಯವಿಟ್ಟು ನಾನು ಹೇಳ್ತೀನಿ, ಮೂರು ದಿನದ ತರಬೇತಿಗೆ ಒಂದ್ಸಲ ಬರ್ರಿ. ಮತ್ತು ಇದು ನಮ್ಮದು ಮನಿ ಬ್ಯಾಕ್ ಗ್ಯಾರಂಟಿ ಇರುವಂಥ ಟ್ರೈನಿಂಗ್. ಯಾರಿಗೆ ಅನಿಸುತ್ತೆ ನೋಡ್ರಿ, ಮೊದಲು ಮೂರು ದಿನ ನೀವು, ನಾನು ಎರಡು ಮೂರು ನನ್ನ ಕಂಡೀಷನ್ ಇದೆ. ಒಂದು, ನೀವು ಸಮಯ ಕೊಡಬೇಕು. ಅಲ್ಲಿ ಬಂದು ನೀವು ಸಮಯ ಕೊಡಲಿಲ್ಲ ಅಂದ್ರೂ ಪರಿವರ್ತನೆ ಆಗೋದಿಲ್ಲ. ಎರಡನೇದು, ಅಲ್ಲಿರುವಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ನಮ್ಮ ನಿಯಮಗಳಿಗೆ ಬದ್ಧವಾಗಿ ನೀವು ಅಲ್ಲಿ ಕಾರ್ಯವನ್ನು ಪೂರ್ಣಗೊಳಿಸಬೇಕು. ನನ್ನ ಮನ್ಸು ಹೆಂಗೆ ಬರುತ್ತೆ ಹಂಗೆ ಮಾಡ್ತೀನಿ ಅಂದ್ರೆ ಸಾಧ್ಯತೆಗಳಿಲ್ಲ. ಹಾಗಾಗಿ ಒಂದಿಷ್ಟು ಅಚ್ಚುಕಟ್ಟಾಗಿರುವಂತಹ ಸಮಯದ ಒಳಗಾಗಿ ನಿಮ್ಮನ್ನ ನೀವೇನಾದರೂ ಸಮರ್ಪಣೆ ಮಾಡಿಕೊಂಡಿದ್ದೇ ಆದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಿಮ್ಮ ಮಾಸ್ಟರ್ ಮೈಂಡ್ ಟ್ರೈನರ್ ನಿಮ್ಮನ್ನು ಪರಿವರ್ತನೆ ಮಾಡಿಯೇ ತೀರ್ತೀನಿ. ಹಾಗಾಗಿ ಇದು ಒಂದು ಅವಕಾಶ ಇದೆ ಜಗತ್ತಿನಲ್ಲಿ. ನಿಮ್ಗೆ ಹೇಳ್ತೀನಿ ನೋಡ್ರಿ, ಆಕಾಶಕ್ಕಿಂತ ದೊಡ್ಡದು ಯಾವುದಾದ್ರೂ ಇದ್ರೆ ಅದು ಅವಕಾಶ ಇದೆ. ಸೊ ಹಾಗಾಗಿ ನಿಮ್ಮ ಸಲುವಾಗಿ ಈ ಅವಕಾಶವನ್ನ ನಾವು ತಗೊಂಡು ಬಂದೀವಿ. ಅದು master mind training three days ನಡೀತಾ ಇದೆ. ಮತ್ತೆ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಭಾಳ ಸಲ ನಾನು ಕೇಳ್ತಾರೆ, ನಾವು ಎಲ್ಲಿದ್ದೀವಿ ಅಲ್ಲಿ ಬಂದು ಟ್ರೈನಿಂಗ್ ಮಾಡ್ಲಿಕ್ಕಾಗುತ್ತೆ, ನಾವು ಎಲ್ಲಿದ್ದೀವಿ ಅಲ್ಲಿ ಏನಾದರೂ ಟ್ರೈನಿಂಗ್ ಮಾಡಿದರೆ ನಮಗೆ ಸಂಸಾರ, ಮನೆ, ಮಕ್ಕಳು, ಈ ಡ್ಯೂಟಿ ಎಲ್ಲವೂ ಡಿಸ್ಟರ್ಬ್ ಆಗುತ್ತೆ. ಪ್ರತಿಯೊಬ್ಬರು ಆಗಾಗ ಫೋನ್ ಮಾಡಿ ಇರ್ತಾರೆ, ನೀವು ಟ್ರೈನಿಂಗ್ನಲ್ಲಿ ಕುಂತಿರ್ತೀರಿ, ಮತ್ತೆ ವಾಪಸ್ ಮನೆಗೆ ಬರ್ತೀರಿ ಅಥವಾ ಎಲ್ಲೋ ಯಾವುದೋ ಆಫೀಸ್ ಕೆಲ್ಸಕ್ಕೆ ಹೋಗ್ತೀರಿ, ಸಂಪೂರ್ಣ ಮಾಡೋದಕ್ಕೆ ಸಾಧ್ಯತೆಯೇ ಇಲ್ಲ. ಹಾಗಾಗಿ ನಾವು ಏನು ಪ್ಲ್ಯಾನ್ ಮಾಡೀವಂದ್ರೆ, ನೀವು ನಿಮ್ಮ ಮನೆ ಇದೆ ನೋಡ್ರಿ, ಅದನ್ನು ಬಿಟ್ಟು ಮೂರು ದಿನ ನಿಮ್ಮ ಸಲುವಾಗಿ ನೀವು ಹೊರಗೆ ಬರಬೇಕು. ನೋಡ್ರಿ, ಈ ಜಗತ್ತಿನಲ್ಲಿ ಇವತ್ತಿನ ತನಕ ಎಲ್ಲರೂ ಇನ್ನೊಬ್ಬರ ಸಲಿಂದೆ ನಾವು ಬದುಕ್ತಾ ಇದ್ದೀವಿ, ಇದಂತೂ ನಾನು ಒಪ್ತೀನಿ. ಆದ್ರೆ ನಿಮ್ಮ ಸಲುವಾಗಿ ನೀವು ಬದುಕ್ತಾ ಇದ್ದೀರೇನೋ ಒಂದ್ಸಲ ಯೋಚನೆ ಮಾಡಿ. ನಿಮಗೆ ಇವತ್ತು ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಇದಕ್ಕೆ ಎರಡನೇ ವ್ಯಕ್ತಿ ಯಾರೂ ಕಾರಣ ಇಲ್ಲ, ಇದು ಬೇಕಾದ್ರೆ ನೀವು ಬರ್ಕೋರಿ. ನಿಮಗೆ ಏನಾದರೂ ಹಣಕಾಸಿನ ತೊಂದರೆ ಇದೆ ಅಂದ್ರೆ ನೀವು ಹುಟ್ಟಿರುವಂಥ ಮನೆ ಇರ್ಬೋದು, ಪೇರೆಂಟ್ಸ್ ಇರ್ಬೋದು, ನಿಮ್ಮ ಕುಟುಂಬ ಇರ್ಬೋದು, ನಿಮ್ಮ ಶಿಕ್ಷಣ ವ್ಯವಸ್ಥೆ ಇರ್ಬೋದು, ನಿಮ್ಮ ಸಮಾಜ, ಇದು ಯಾವುದೂ ಕಾರಣ ಇಲ್ಲ, ಇದಕ್ಕೆ ನೀವೇ ಕಾರಣ, ನೇರವಾಗಿ ಜವಾಬ್ದಾರರು ನೀವೇ. ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ ನೋಡ್ರಿ, ಬಡವನಾಗೋದು ಹುಟ್ಟು ಹುಟ್ಟೋದಿದೆ ನೋಡ್ರಿ, ಅದು ತಪ್ಪಿಲ್ಲ, ಆದ್ರೆ ಬಡವನಾಗಿಯೇ ಸಾಯೋದಿದೆ ನೋಡ್ರಿ, ಅದು ಮಹಾ ದೊಡ್ಡ ಅಪರಾಧ, ದೊಡ್ಡ ತಪ್ಪಿದೆ. ಸೊ ಹಾಗಾಗಿ ನಿಮ್ಮ ಫೈನಾನ್ಸಿಯಲ್ ಪ್ರಾಬ್ಲಮ್ಸ್ ಏನಿವೆ ನೋಡ್ರಿ, ಅದಕ್ಕೆ ನೀವೇ ಕಾರಣ ಇದ್ರಿ, ಎರಡನೇ ವ್ಯಕ್ತಿ ಯಾರೂ ಕಾರಣ ಇಲ್ಲ. ಆ ನಂತರ ನಾನು ಸಕ್ಸಸ್ ಆಗಿಲ್ಲ ಅನ್ನೋದಕ್ಕೆ ಸಾಕಷ್ಟು ವಿಚಾರಗಳನ್ನು ನಾವು ಹೇಳ್ತಿರ್ತೀವಿ, ಅದಕ್ಕೇನು ಬ್ಲೇಮ್ ಮಾಡ್ತೀವಿ. ನನ್ನ ಕುಟುಂಬ ಇದೆ, ಅಥವಾ ಸರ್ಕಾರ ಇರ್ಬೋದು, ಕ್ವಶನ್ ಪೇಪರ್ ಇರ್ಬೋದು, ಅಥವಾ ಎಕ್ಸಾಮ್ ಸೆಂಟರ್ ಇರ್ಬೋದು, ಇದೆಲ್ಲ ನಾವು ಸ್ಟೂಡೆಂಟ್ಸ್ ಹತ್ರ ನೋಡ್ತೀವಿ. ನಿಮ್ಗೆ ಹೇಳ್ತೀನಿ, ಅದೇ ಕ್ವಶನ್ ಪೇಪರನ್ನು ತಗೊಂಡು ರ್ಯಾಂಕ್ ಸ್ಟೂಡೆಂಟ್ ಆದವರು ಇದ್ದಾರೆ, ಅದೇ ಕ್ವಶನ್ ಪೇಪರ್ನಲ್ಲಿ ಫೇಲ್ ಆದವರು ಇದ್ದಾರೆ. ಇಲ್ಲಿ ಕ್ವಶನ್ ಪೇಪರ್ ತಪ್ಪಿಲ್ಲ, ಅಕ್ಸೆಪ್ಟ್ ಮಾಡ್ಕೊಂಡಿರುವಂಥ ಮೈಂಡ್ ಸೆಟ್ಟು ಮತ್ತು ಅದರ ಜೊತೆಗೆ ಪ್ರಯತ್ನ.
ಇವು ಎರಡು ಇಲ್ಲ ಅಂದ್ರೆ ಫೇಲ್ಯೂರ್ ಆಗೋದು ಹಂಡ್ರೆಡ್ ಪರ್ಸೆಂಟ್. ಸೊ ಹಾಗಾಗಿ ನಿಮ್ಮ ಫೇಲ್ಯೂರಿಗೆ ಯಾರು ಕಾರಣ ಇಲ್ಲ, ಅದು ನೀವೇ ಕಾರಣ. ಇದನ್ನು ನಾನಿಲ್ಲಿ ಕನ್ಫರ್ಮ್ ಮಾಡಿ ತೋರಿಸ್ತೀನಿ. ಅದಾದ ನಂತರ ನಮ್ದು ಎಲ್ಲದಕ್ಕಿಂತ ದೊಡ್ಡ ಇವತ್ತು ಸಮಸ್ಯೆ ಆಗ್ತಾ ಇರುವುದು ಎಲ್ಲಿ ಅಂದ್ರೆ ನಿಮ್ಗೆ ಹೇಳ್ತೀನಿ, ಭಾಳ ನೊಂದು. ನಾವು ಈ ಹಿಂದೆ ನಮ್ಮ ಪೂರ್ವಜರು ಅಥವಾ ನಾವು ಚಿಕ್ಕವರಿದ್ದಾಗ ನೀವು ಬೇಕಾದ್ರೂ ನೋಡ್ರಿ, ನಾವು ಏನು ಮಾಡ್ತಿದ್ದೇವೆ ಅಂದ್ರೆ ಸಂಬಂಧಗಳಿಗೆ ಸಾಕಷ್ಟು ಬೆಲೆ ಕೊಡ್ತಿದ್ದೆವು. ಸಂಬಂಧಗಳು ನಮ್ಮ ಜೀವ, ನಮ್ಮ ಉಸಿರು ಎಲ್ಲವೂ ಆಗಿದ್ದು. ಈಗೇನಾಗ್ಯಾವ, ವಸ್ತುಗಳು ನಮ್ಮ ಜೀವ ಉಸಿರಾಗ್ಯಾವ, ಸಂಬಂಧಗಳು ಕೇವಲ ಸ್ವಾರ್ಥಕ್ಕಾಗಿ ನಾವು ಬಳಸ್ತಾ ಇದ್ದೀವಿ. ಹಾಗಾಗಿ ಆ ಸ್ವಾರ್ಥದ ಭಾವವನ್ನು ತ್ಯಜಿಸಿದಾಗ ನಮ್ಮ ಮೈಂಡಲ್ಲಿ ಎಂತಹ ಫ್ರೀಕ್ವೆನ್ಸಿ ರೆಡಿ ಆಗುತ್ತೆ ಅಂತೇಳಿ ರಿಲೇಷನ್ಶಿಪ್ಪನ್ನು ನಾವು ಸಂಪೂರ್ಣವಾಗಿ ಇಲ್ಲಿ ನಾನು ಮಾಡ್ತೀನಿ. ಸೊ ಹಾಗಾಗಿ ನಿಮ್ಮೆಲ್ಲರಿಗೆ ಹೇಳೋದು ಏನು ಅಂದ್ರೆ, ನಾನು ಮೂರು ದಿನಗಳ ಈ ನಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡ್ತಾ ಇದ್ದೀನಿ. ಯಾರಿಗೆ ಅನಿಸ್ತದ ನೋಡ್ರಿ, ನಾನು ಇವತ್ತಿರುವಂಥ ಜೀವನಕ್ಕಿಂತ ಒಂದು ಹಂತವನ್ನು ಮುಂದೆ ಬರಬೇಕು, ನಾನು ಸಕ್ಸಸ್ ಆಗಬೇಕು, ನನ್ನ ರಿಲೇಷನ್ಶಿಪ್ ಸರಿಯಾಗಿ ಕಾರ್ಯನಿರ್ವಹಿಸಬೇಕು, ನಾನು ನನ್ನ ಲೈಫ್ನಲ್ಲಿ ಅಂದುಕೊಂಡಿರುವಂಥ ಎಲ್ಲ ಗೋಲ್ಸ್ಗಳನ್ನು ನಾನು ರೀಚ್ ಮಾಡಬೇಕು, ನಾನು ಇವತ್ತಿರುವಂಥ ಸ್ಥಿತಿಯಿಂದ ನಾನು ಹೊರಗೆ ಬರಬೇಕು, ಈ ಪರಿಸ್ಥಿತಿಯಿಂದ ನಾನು ಮೀರಿ ಒಂದೇನೋ ಒಂದು ಸಾಧನೆಯನ್ನು ಮಾಡಬೇಕು ಅಂತಿದ್ರೆ ನಿಮ್ಗೆ ಯಾರ ಅವಶ್ಯಕತೆ ಇಲ್ಲ. ಒಬ್ಬ ನಿಮಗೆ ಬಲವಾಗಿ ಬೆಂಬಲವಾಗಿ ನಿಲ್ಲುವಂಥ ಒಬ್ಬ ಕೋಚ್, ಗೈಡ್, ಮೆಂಟರ್ನ ಅವಶ್ಯಕತೆ ಇದೆ. ಇವತ್ತು ಯಾರು ಸಕ್ಸಸ್ ಇದ್ದಾರೆ ನೋಡ್ರಿ, ಅವರೆಲ್ಲರ ಜೀವನ ಚರಿತ್ರೆ ನೋಡ್ರಿ, ಅವರೆಲ್ಲರ ಹಿಂದೆ ಒಬ್ರು ಗುರು ಇದ್ದಾರೆ. ಬಟ್ ದುರ್ದೈವ ಏನು, ನಮ್ಮ ಮಧ್ಯಮ ವರ್ಗದವ್ರು ಅಂದ್ರೆ ನಮ್ಮ ಜೊತೆಗೆ ಯಾರೂ ಇಲ್ಲ. ನಾವು ಒಂಟಿ ಹೋರಾಟ ಮಾಡ್ತಾ ಇದ್ದೀವಿ, ಅದಕ್ಕೆ ನಾವು ಸಕ್ಸಸ್ ಆಗ್ತಾ ಇಲ್ಲ. ಸೊ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ನಾನೊಂದು ಬೆಸ್ಟ್ ಕೋಚ್ ಆಗಿ ಎಲ್ಲರಿಗೂ ಸಪೋರ್ಟ್ ಮಾಡ್ಬೇಕಂತೇಳಿ ನಿರ್ಧಾರವನ್ನು ಮಾಡೀನಿ. ಯಾರಿಗೆ ಅನಿಸುತ್ತೆ ನೋಡ್ರಿ, ಈ ಕೆಳಗಿನ ನಂಬರ್ಗೆ ಒಂದು ಸಲ ಕರೆ ಮಾಡಿದರೆ ನೀವು ನಮ್ಮ ಗ್ರೂಪ್ನಲ್ಲಿ ಆ್ಯಡ್ ಆಗ್ತೀರಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ವಿಚಾರಕ್ಕೆ ವಿರಾಮ ಸಲ್ಲಿಸ್ತೀನಿ. ಎಲ್ಲರಿಗೂ ಧನ್ಯವಾದ.